ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಿಂದ ಚಂದ್ರೇಗೌಡ ಅಧ್ಯಕ್ಷನಾಗಿ ನಾನು ಹೇಳೋದಿಷ್ಟೇ, ಈ ಕಾಂಗ್ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ಅನೇಕ ಈ ಒಂದು ಏನು ಬೆಲೆ ಏರಿಕೆ ವಿರುದ್ಧ ಇದೆ, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅನ್ನೋ ಮಟ್ಟಿಗೆ ನಾವು ಈಗಾಗಲೇ ಜನಗಳು ಬೇಜಾರು ಪಡ್ಕೊಂಡಿದ್ದಾರೆ, ಈಗಾಗಲೇ ಬೇಸತ್ತು ಹೋಗಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ರಾಜ್ಯಾದ್ಯಂತ ನಮ್ಮ ಮುಖಂಡರಾದಂತ ನಮ್ಮ ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಹಾಗೂ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ ಇವತ್ತು ನಾವು ಒಂದು ದೊಡ್ಡ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಇವತ್ತು ಹಾಕೊಂಡಿದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾಂಗ್ರೆಸ್ ಸರ್ಕಾರದ ಈ ಬೆಲೆ ಏರಿಕೆ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಮತ್ತು ಇಲ್ಲಿ ಜನಗಳಿಗೆ ಲಾ ಅಂಡ್ ಆರ್ಡರ್ ಏನು ಕಾನೂನು ವ್ಯವಸ್ಥೆ ಎಲ್ಲ ಹದಗೆಟ್ಟು ಹೋಗ್ಬಿಟ್ಟಿದೆ. ಇವತ್ತು ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಹೇಳ್ಬಿಟ್ಟು ಈಗಾಗಲೇ ತೀರ್ಮಾನ ಮಾಡಿಕೊಂಡು ಇವತ್ತು ಜನ ತೀರ್ಮಾನ ಮಾಡ್ಕೊಂಡು ಈ ಸರ್ಕಾರ ಕಿತ್ತೊಗಿಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಾವು ಜೆಡಿಎಸ್ ಪಕ್ಷದ ವತಿಯಿಂದ ದೇವೇಗೌಡರ ಆದೇಶದ ಮೇರೆಗೆ, ಕುಮಾರಣ್ಣನ ಮಾರ್ಗದರ್ಶನದಲ್ಲಿ, ನಿಖಿಲ್ ಸ್ವಾಮಿಯವರ ಒಂದು ಆದೇಶದ ಮೇರೆಗೆ ನಾವೆಲ್ಲರೂ ಇವತ್ತು ಕಾರ್ಯಕ್ರಮವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಹಾಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ, ಸಾವಿರಾರು ಜನ ಬಂದು ಈ ಕಾರ್ಯಕ್ರಮ ಭಾಗವಹಿಸಿ ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಯಾಕೆಂತಂದ್ರೆ ಜಿಲ್ಲಾ ಜಿಲ್ಲೆಯಾದ್ಯಂತ, ಕರ್ನಾಟಕದ ಜಿಲ್ಲೆಯಾದ್ಯಂತ ಎರಡೂ ಕೂಡ ಮುಖಂಡರುಗಳು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಈಗ ಇರ್ತಕ್ಕಂಥ ಹಾಲಿ ಸಂಸದರು, ಹಾಲಿ ಶಾಸಕರು, ಮಾಜಿ ಎಂ ಎಲ್ ಎಗಳು ಮತ್ತೆ ಮುಖಂಡರುಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ಪಕ್ಷದ ಎಲ್ಲ ಮುಖಂಡರು ಸ್ಥಳೀಯ ಕುಡಿಯುವ ನೀರಿನ ಮತ್ತು ಮಜ್ಜಿಗೆ ವ್ಯವಸ್ಥೆ ಹಿಂಭಾಗದಲ್ಲಿ ಕೌಂಟರ್ ಇದೆ.
ಇವತ್ತು ಬೆಲೆ ಏರಿಕೆ ಅಂತ ಗೊತ್ತಿದೆ, ಪ್ರತಿಯೊಬ್ಬರು ಕೂಡ ಒಂದು ಕರೆಂಟ್ ಬೆಲೆ ಆಗ್ಲಿ, ನೀರಿನ ಬೆಲೆ ಆಗ್ಲಿ, ಹಾಗೂ ಬಸ್ಸಿನ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಆಗ್ಲಿ, ಎಲ್ಲವೂ ಜಾಸ್ತಿ ಮಾಡ್ತಾನೆ ಇದ್ದಾರೆ.
ದಯಮಾಡಿ ಯಾರು ಬಾಯಾರಿಕೆ ಮತ್ತು ಕುಡಿಯುವ ಮಜ್ಜಿಗೆಯನ್ನ ಕುಡಿಬೇಕು ಅಂತಿದೆ, ದಯಮಾಡಿ
ಈಗೇನು ಮಾನವ ಮರ್ಯಾದೆ ಒಂದೂ ಇಲ್ಲ ಈ ಸರ್ಕಾರಕ್ಕೆ.
ಅಲ್ಲಿ ಕೂಡ
ಬೆಲೆ ಏರಿಕೆ ಮಾಡ್ಬೇಕು ಅಂತಾರೆ, ನಾವು ವರ್ಷಕ್ಕೊಂದ್ಸರಿ ನಾವು ಬಜೆಟ್ ಬರೋ ಸಂದರ್ಭದಲ್ಲಿ ಮಾಡ್ತಾ ಇದ್ವಿ. ಈಗ ಪ್ರತಿದಿನ ಬಜೆಟ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಕೂಡ ಇವತ್ತು ಪ್ರತಿದಿನ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಈ ಜನಗಳು ಸಹಿಸಕ್ಕೆ ಆಗೋದೇ ಇಲ್ಲ. ಈ ಸಾರಿಗೆ ಬೇಸತ್ತು ಹೋಗ್ಬಿಟ್ಟಿದೆ.
ಕುಡಿಯುವ ನೀರು, ಮಜ್ಜಿಗೆ ಮತ್ತು ಬಿಸ್ಕೆಟ್ ದಯಮಾಡಿ ಈ ಕಡೆ ಮತ್ತೆ ಹೋಗಿ ನೀರನ್ನ
ಈ ಕಾಂಗ್ರೆಸ್ ಸರ್ಕಾರ ಕಿತ್ತೊಗೆಯಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಈ ದೊಡ್ಡ ಮಟ್ಟದಲ್ಲಿ ಇವತ್ತು ಬೃಹತ್ ಮಟ್ಟದಲ್ಲಿ ಇವತ್ತು ಕಾರ್ಯಕ್ರಮ ಹಾಕೊಂಡು ಇವತ್ತು ಅವರಿಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ವಿಚಾರದಲ್ಲಿ ಇವತ್ತು ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ.
ಮಜ್ಜಿಗೆ ಕುಡ್ಕೊಂಡು ನೀರನ್ನ ಬಿಸ್ಕೆಟ್ ತಗೊಂಡು ಬರ್ಬೋದು. ದಯಮಾಡಿ ಮಧ್ಯದಲ್ಲಿ ಎಲ್ಲರಿಗೆ ಅವಕಾಶ
ಇವತ್ತು ನಾವು ಸರ್ಕಾರಕ್ಕೆ ಒಂದು ವಾರ್ನಿಂಗ್ ಕೊಡ್ತಾ ಇದೀವಿ, ಬೆಲೆ ಏರಿಕೆ ವಿರುದ್ಧ ಇವತ್ತೇನು ಕಡಿಮೆ ಮಾಡಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಪ್ರತಿ ಒಂದು ಜಿಲ್ಲೆಯ ಮಧ್ಯದಲ್ಲಿ ಕೂಡ ನಾವು ದೊಡ್ಡ ಹೋರಾಟ ಮಾಡಿ ಈ ಒಂದು ಸರ್ಕಾರಕ್ಕೆ ಬುದ್ಧಿ ಕಲಿಸುವ ಕೆಲಸವನ್ನು ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ನೀರನ್ನು ಕೂಡ ಕುಡಿಯುವ ನೀರು ಮತ್ತೆ ಬಿಸ್ಕೆಟು ಮತ್ತು ಮಜ್ಜಿಗೆ
ಇದಕ್ಕೆ ನಮ್ಮ ದೇವೇಗೌಡರು ಮತ್ತು ಕುಮಾರಣ್ಣ ಆದೇಶವನ್ನು ನಮ್ಗೆ ಇವತ್ತು ಸಭೆಯಲ್ಲಿ ಕೊಡ್ತಾರೆ.
ಆದಷ್ಟು ಬೇಗ
ಮುಂದಿನ ದಿನಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಉಗ್ರ ಮಟ್ಟದ ಕೆಲಸ ಹೋರಾಟವನ್ನು ಮಾಡಿ ಈ ಸರ್ಕಾರಕ್ಕೆ ಒಂದು ಸರಿಯಾದ ಬುದ್ಧಿಯನ್ನು ಕಲಿಸುವಂತ ಕೆಲಸವನ್ನ ಖಂಡಿತ ಮಾಡ್ತೇವೆ. ಈ ಒಂದು ಮಹಾಲಕ್ಷ್ಮಿ ಇನ್ನೊಂದು ನಗರ ಜಿಲ್ಲೆಯ ಮಹಾಲಕ್ಷ್ಮಿ ನಲ್ಲಿ ಎಲ್ಲರೂ ಕೂಡ ನಮ್ಮ ಮುಖಂಡರುಗಳು, ವಾರ್ಡ್ ಅಧ್ಯಕ್ಷರುಗಳು, ಕೋರ್ ಕಮಿಟಿ ಅಧ್ಯಕ್ಷರು ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಕೂಡ
ಈ ಕಾರ್ಯಕ್ರಮ ಅತಿ ಹೆಚ್ಚೆಚ್ಚಾಗಿ ನಾವು ಜಯ- ಯಶಸ್ವಿಗೊಳಿಸ್ತೇವೆ ಅಂತ ಹೇಳ್ತು.
ಕೂಡ ಇದೆ. ಮತ್ತೆ
ಸಾವಿರಾರು ಜನ ಇವತ್ತು ಈ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಿತ್ತೊಗೆಯಬೇಕು. ಮುಖ್ಯಮಂತ್ರಿ ಏನ್ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ, ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರಿಗೆ ನಾಚಿಕೆ ಆಗ್ಬೇಕು. ಏನು ನಾವು ಬೆಲೆ ಏರಿಕೆ ಯಾವಾಗ ಮಾಡ್ಬೇಕು, ಎಷ್ಟು ಜನಕ್ಕೆ ಎಷ್ಟು ಯಾವ ಎಷ್ಟು ಸರಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಆ ದೃಷ್ಟಿನಲ್ಲಿ ಇವತ್ತು ನಾವು ಈ ಡಿ ಸಿ ಎಂ ಆದಂತ ಯಾರು ಶಿವಕುಮಾರ್ ಇದ್ದಾರೆ, ಇವರೆಲ್ಲರೂ ಕೂಡ ಒಂದು ಹೀನ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಜನಗಳಿಗೆ ಬೇಸತ್ತೋಗಿದೆ. ಮುಂದಿನ ದಿನಗಳಲ್ಲಿ ಸರಿಯಾದ ಬುದ್ಧಿಯ ಕೆಲಸವಂತ ಮಾ ಕೆಲಸವನ್ನು ನಾವು ಎಲ್ಲರೂ ಸೇರಿ ಮಾಡ್ತೇವೆ. ಕರ್ನಾಟಕ ಜನತೆ ಮುಂದಿನ ಬ- ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಏನು ಬರ್ತಾ ಇದೆ ರಾಜ್ಯ ಚುನಾವಣೆ, ಅದರಲ್ಲಿ ಖಂಡಿತವಾಗಿ ಕಾಂಗ್ರೆಸ್ ಕಿತ್ತೊಗೆದು ನಮ್ಮ ಜನತಾ ಪಕ್ಷವನ್ನ ಕುಮಾರಣ್ಣನ ಮುಖ್ಯಮಂತ್ರಿಗಳು ಮಾಡುವಂತ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಒಂದು ಆ, ಸಭೆ ಮುಖಾಂತರ ತಮ್ಮ ಜ- ನಮ್ಮ ಕರ್ನಾಟಕ ಜನತೆಗೆ ಹಾಗೂ ಬೆಂಗಳೂರು ನಗರ ಜನತೆಗೆ ಹಾಗೂ ಮಹಾಲಕ್ಷ್ಮಿ ವಿಧಾನಸಭೆ ಜನತೆಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟ. ದಯಮಾಡಿ ಎಲ್ಲರೂ ಕೂಡ ಭಾಗವಹಿಸುವ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಮಾಡ್ಕೊಡ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತೇನೆ. ನಮಸ್ಕಾರ.